ಮಂಜುನಾಥ್ ಅವರ, ಕಳೆದ ಸಂಚಿಕೆಯಲ್ಲಿ ನೀವು Raj Kumar ಅವರ ಕುಟುಂಬಕ್ಕೆ ನಿಮಗೆ ಎಂಟ್ರಿ ಸಿಕ್ಕಿದ್ದು ಶಿವಣ್ಣನವರ ಮುಖಾಂತರ ಸಿಕ್ತು. ಶಿವಣ್ಣನವರ ಪರಿಚಯ ದೇಶಪಾಂಡೆಯವರಿಂದಾಗಿ ನಿಮಗೆ ಆಯಿತು. ಅದಾದಮೇಲೆ ಅಲ್ಲಿ ನಿಮ್ಮ ಒಂದು ಪ್ರತಿಭೆಯಿಂದಲೇ, ಅಂದರೆ ನೀವು ಮಾಡ್ತಾ ಇದ್ದಿದ್ದ ಕೆಲಸ, ನೀವು ಜರ್ನಲಿಸಮಲ್ಲಿ ಇದ್ದಿದ್ದು, ಸೊ ಅಮ್ಮನ್ನ ಇಂಟ್ರ್ಯೂ ಮಾಡೋದಕ್ಕೆ ಅವರು ಒಪ್ಕೊಂಡಿದ್ದು, ಅಲ್ಲಿ ನಿಮ್ಮ ಕೆಲಸವನ್ನು ನೋಡಿ ಅವರು ಮೆಚ್ಚಿಕೊಂಡು ಆಮೇಲೆ ನಿಮ್ಮನ್ನು ನಿಧಾನವಾಗಿ ತಮ್ಮ ಕುಟುಂಬದ ಒಳಗೆ ಕರ್ಕೊಂಡ್ರು. ಅಲ್ಲಿ ನೋಡಿ, ಕಲೆಗೆ ಎಷ್ಟು ಶಕ್ತಿ ಇದೆ ಅಂದರೆ, ನೀವು ಸಂಗೀತದ ಬಗ್ಗೆ ಮಾತಾಡಿದಾಗ ನಿಮ್ಮಲ್ಲಿರುವ ಜ್ಞಾನವನ್ನು ಗುರುತಿಸಿ Raj Kumar ಅವರು ನಿಮ್ಮನ್ನು ಹತ್ರಕ್ಕೆ ತಗೊಂಡ್ರು. ನಿಮ್ಮ ಪತ್ನಿಯ ಆ ಒಂದು ಸೀರೀಸ್ ಆಫ್ ಪೇಂಟಿಂಗ್ನಲ್ಲಿ ಸೌಂದರ್ಯ ಲಹರಿಯ ಒಂದು ಇದು ಛಾಯೆ ಇದೆ ಅನ್ನೋದನ್ನು ನೀವು ಹೇಳಿದಾಗ ಅಮ್ಮ ಅವ್ರನ್ನ ಹತ್ರಕ್ಕೆ ತಗೊಂಡ್ರು. ಹೀಗಾಗಿ ನಿಮ್ಮಿಬ್ಬರನ್ನು ಆ ಕುಟುಂಬದವರು ಹತ್ರಕ್ಕೆ ಸೇರಿಸ್ಕೊಂಡ್ರು. ಅಂದರೆ ಕಲೆ ಎಲ್ಲರನ್ನೂ ಹತ್ರಕ್ಕೆ ಸೇರಿಸುವಂಥ ಒಂದು ಶಕ್ತಿ ಇರುವಂಥ ಒಂದು ದೈವಿಕ ಕಲೆ ಅದು. ಈ ಪುಸ್ತಕಕ್ಕೆ ನೀವು ಪ್ರತಿ ಬುಧವಾರ ಹೋಗಿ ಅಮ್ಮನ್ನ ಭೇಟಿ ಮಾಡ್ತಾಯಿದ್ರಿ, ಕೂತು ಮಾತಾಡ್ತಾಯಿದ್ರಿ, ಅವರು ವಿಷಯಗಳನ್ನು ಹೇಳ್ತಾಯಿದ್ರು. ಅಲ್ಲಿ ನಡೆದಂಥ ಸ್ವಾರಸ್ಯಕರ ಘಟನೆಗಳು ಜೊತೆಗೆ ಈ ಪುಸ್ತಕದ ಮೇಕಿಂಗಲ್ಲಿ ನೀವು ಏನೆಲ್ಲ ಸವಾಲುಗಳನ್ನು ಎದುರಿಸಿದ್ರಿ ಅಥವಾ ಏನು ಸಂತೋಷವನ್ನು ಕಂಡ್ರಿ, ಅದೆಲ್ಲವನ್ನು ಹೇಳಿ ಸರ್.
Sure sir. ನಾವು ಇದು ಒಂದು ವರ್ಷ ತೊಗೊಂಡ್ವಿ ಈ ಪುಸ್ತಕ ಮಾಡೋಕ್ಕೆ.
ಹ್ಞೂ
ಫಸ್ಟು ನಾವು ಅಮ್ಮನ ಜೊತೆ ಕೂತ್ಕೊಂಡು, ಆಮೇಲೆ ಪೂರ್ಣಿಮನ ಜೊತೆ ಕೂತ್ಕೊಂಡು, ಲಕ್ಷ್ಮಿ ಅಕ್ಕ ಅಂದರೆ ಲಕ್ಷ್ಮೀ ಗೋವಿಂದರಾಜ್ ಅವ್ರ ಜೊತೆ ಕೂತ್ಕೊಂಡು ಈ ಥರ ಇದು scope of the book.
ಹ್ಞೂ ಹೌದು,
Scope of the book ಏನಂದರೆ the Mysuru it self. ನಾವು ಮೈಸೂರಲ್ಲಿ ಹುಟ್ಟಿ ಬೆಳೆದಿರೋ, ಅಂದರೆ ಸ್ಟೇಟ್ ಆಫ್ ಮೈಸೂರು ನಾವು.
ಹ್ಞೂ ಹ್ಞೂ
ಅದು ಒಂದು ಪುಟ್ಟದೊಂದು ಹಿನ್ನೆಲೆ. ಅಲ್ಲಿ ಪುಟ್ಟಸ್ವಾಮಯ್ಯ ಫ್ಯಾಮಿಲಿ ಅವ್ರದ್ದು ಏನು ಆ್ಯಕ್ಟಿವಿಟೀಸ್ ಇತ್ತು.
ಹ್ಞೂ
ಅಲ್ಲಿಂದ we came to Saligrama. ಅಂದರೆ ಅಮ್ಮ ವಾಸ್ ವೆರಿ ಕ್ಲಿಯರ್, ನೀವು ಪುಸ್ತಕ ಮಾಡಿ ಕರೆಕ್ಟು, ಬಟ್ ನೀವು ಫೀಲ್ಡ್ ವಿಸಿಟ್ ಮಾಡಲೇಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಸಾಲಿಗ್ರಾಮ ಫಸ್ಟು ನಮಗೆ ಕಳಿಸ್ಕೊಟ್ರು.
ಹ್ಞೂ ಹ್ಞೂ
ಸಾಲಿಗ್ರಾಮ ಅಲ್ಲಿ ನಾವು ಹೋಗಿ ಫೀಲ್ಡ್ ವಿಸಿಟ್ ಮಾಡ್ಕೊಂಡು ಬಂದಮೇಲೆ we started interacting ಅಮ್ಮನ ಜೊತೆಗೆ.
ಹ್ಞೂ ಹ್ಞೂ ಹ್ಞೂ
ಅಮ್ಮಂಗೆ ಭಾಳ ಡಿಸ್ಟಿಂಕ್ಟಾಗಿ ಜ್ಞಾಪಕ ಇರೋದು ಸಾಲಿಗ್ರಾಮದಲ್ಲಿ ಅವ್ರ ಮನೆ ಅಲ್ಲ, ಭಾಸ್ಕರ ದೇವಾಲಯ.
ಹ್ಞೂ ಹ್ಞೂ
ಅಲ್ಲಿ ಒಂದು ಭಾಸ್ಕರ ದೇವಾಲಯ ಇದೆ. ಅದು ಏನಂದರೆ ಆ ಭಾಸ್ಕರ ದೇವಾಲಯ ಅದು ಲಕ್ಷ್ಮೀ ನರಸಿಂಹ ಟೆಂಪಲ್ ಮುಂದೆನೇ ಇದೆ.
ಹ್ಞೂ
ಅದು ಅನಾಲಜಿ, ಸಾರಿ, ಅದಕ್ಕೆ ಇದು ಎಕ್ಸ್ಪ್ಲೇನ್ ಮಾಡಿದ್ರೆ ಅದು ಭಾಸ್ಕರ ದೇವಾಲಯನ ಭಾಷ್ಯಕಾರರ ದೇವಾಲಯ ಅದು.
ಭಾಷ್ಯಕಾರರ ದೇವಾಲಯ
ಆ ರೇಂಜಲ್ಲಿ ಅದು ಇದ್ದಿದ್ದು.
ಹಾಂ ಹಾಂ ಹಾಂ
ಅಮ್ಮ ಅಲ್ಲಿ ಸ್ಕೂಲ್ಗೆ, ಅಂದರೆ ಪ್ರೈಮರಿ ಸ್ಕೂಲ್, ಆ ಪ್ರೈಮರಿ ಸ್ಕೂಲ್ ಹೋಗ್ಬೇಕಾದ್ರೆ ಅದು ಮುಂದೆನೇ ಹೋಗೋರು.
ಹ್ಞೂ
ಅವ್ರಿಗೆ ಬೈ ಚಾನ್ಸ್ ಆರ್ ಪ್ರಾವಿಡೆನ್ಸ್ ಏನಾಗುತ್ತೆ, ಆ ಟೆಂಪಲಲ್ಲಿ ಒಬ್ಬರು ಸ್ವಾಮಿನಿ ಬರ್ತಾರೆ.
ಹ್ಞೂ ಹ್ಞೂ
ಆ ಸ್ವಾಮಿನಿಯವರು ಅಮ್ಮಂಗೆ when she was 5 years ಅಮ್ಮಂಗೆ she teaches or introduces Rabindranath Tagore, Ramakrishna Paramahamsa, Vivekananda, Maa Sharadadevi. ಇವ್ರದ್ದು ಪುಸ್ತಕಗಳು ಕೊಡೋದಾಗಲಿ, ಇಲ್ಲ ಅವ್ರ ಬಗ್ಗೆ ಮಾಹಿತಿ ಕೊಡೋದಾಗಲಿ, ಇಲ್ಲಾಂದರೆ ಅವ್ರ ಬಗ್ಗೆ ನಾಲೆಡ್ಜ್ ಹಂಚೋದನ್ನು ಸ್ಟಾರ್ಟ್ ಮಾಡ್ತಾರೆ. ಅಮ್ಮಂಗೆ ಮೊದಲು ಅಷ್ಟೊಂದು ಒಲವಿರಲಿಲ್ಲ ಇವ್ರು ಮೀಟ್ ಮಾಡೋಕ್ಕೆ.
ಹ್ಞೂ
ಬಟ್ ಯಾವಾಗ ಜ್ಞಾನ ಅರ್ಜನೆ ಆಗಕ್ಕೆ ಸ್ಟಾರ್ಟ್ ಆಯಿತು, then ಅಮ್ಮಂಗೆ she said I must visit this lady every now ಅಂತ. ಹೋಗ್ಬೇಕಾರೆಲ್ಲ ತಿಂಡಿನೋ ಹೂವು ಹಣ್ಣು ಬಾಳೆಹಣ್ಣು ಎತ್ಕೊಂಡು ಕೊಡೋಂಥ ಸೇವೆ ಸ್ಟಾರ್ಟ್ ಮಾಡ್ಕೊಂಡ್ರು.
ಹ್ಞೂ
ಹಂಗೆ ಏನಾಯಿತು ಅಂದರೆ ಅವ್ರಿಗೆ she was very good in mathematics. ಅಮ್ಮ ಮೊದಲಿಂದನೂ she is very good in mathematics, that's what she has told me.
ಹಾಂ ಹಾಂ
Free ಟೈಮಲ್ಲಿ ಅಲ್ಲಿ ಮಾರ್ಕೆಟಲ್ಲಿ ಅಂದರೆ ಇರುತ್ತಲ್ಲ ಮಾರ್ಕೆಟಲ್ಲಿ ಅಮ್ಮ ಇಷ್ಟು ಹೆಲ್ಪ್ ಯಾರಿಗೆ, ರೈತರಿಗೆ ಅದನ್ನು ಲೆಕ್ಕ ಹಾಕಿ ಅದನ್ನೆಲ್ಲ ಒಪ್ಪಿಸಿ ಕೊಡುವಂಥ ಒಂದು ಪ್ರಾಕ್ಟೀಸ್ಗೆ ಬರ್ತಾರೆ ಅಮ್ಮ.
ಹ್ಞೂ ಹೌದು
ಆ ಅಮ್ಮಂದು ಚೂಡಿತನ ನೋಡಿ ಅವರು ಅಕ್ಕಪಕ್ಕದಲ್ಲಿರೋರೆಲ್ಲ, ಏ ಮೇಷ್ಟ್ರ ಮಗಳಪ್ಪ, ಯಾಕಂದರೆ ಅವರು ತಂದೆ ಅಪ್ಪಾಜಿಗೌಡ ಅವರು is a school teacher and a music teacher.
ಹೌದು ಹೌದು
ಯಾಕಂದರೆ ಹರಿಕತೆಗೆಲ್ಲ ಅವರು ಸಂಗತ್ ಕೊಡ್ತಾಯಿದ್ದಲ್ಲ, ಹಾಗಾಗಿ ಸ್ವಲ್ಪ ಪಾಪ್ಯುಲರ್ ಇದ್ದರು.
ಹ್ಞೂ
ಆಮೇಲೆ ಸ್ಕೂಲ್ ಟೀಚರ್ ಮಗಳು, ಅವಳು ಕೆಲಸ ಮಾಡ್ತಾಳೆ, ಅವ್ರಿಗೆ ಇನ್ಮೇಲೆ ರೇಷನ್ನು ಕೊಟ್ಬಿಡ್ರಪ್ಪ ನೀವು, ಯಾಕಂದರೆ ಆ ಕಾಲಘಟ್ಟದಲ್ಲಿ ಸಕ್ಕರೆ ರೈಸು ಎಲ್ಲ ರೇಷನ್ ಅಂತೆ.
ಹ್ಞೂ ಹ್ಞೂ ಹಾಂ ಹಾಂ
ಸೊ ಆ ಕಾಲಘಟ್ಟದಲ್ಲಿ ಅಮ್ಮ ಅಂಡರ್ಸ್ಟುಡ್, ಅವ್ರಿಗೆ ಗೊತ್ತಾಯಿತು ನಾವೇನಾರ ಒಂದು ಸೇವೆ ಮಾಡಿದ್ರೆ ಅದಕ್ಕೇನೋ ಒಂದು ಸಮಥಿಂಗ್ will come, ಗುರುಸ್ತಾರೆ, ಒಂದು ರೆಕಗ್ನಿಷನ್ ಬರುತ್ತೆ ಅಂದ್ಬಿಟ್ಟು she realise.
ಗುರುತಿಸ್ತಾರೆ, ರಿಟರ್ನ್ಸ್ ಇರುತ್ತೆ ಅಂತ.
ಆ ಚಿಕ್ಕ ವಯಸ್ಸಲ್ಲಿ 6 or 7 years realise ಆಯಿತು. ಮಧ್ಯದಲ್ಲಿ ಸಿಂಗನೂರು ಪುಟ್ಟಸ್ವಾಮಿ ಅವರು ಲಕ್ಷ್ಮಮ್ಮವರೆಲ್ಲ ಇವ್ರ ಮನೆಗೆ ಬರೋರು ಸಾಲಿಗ್ರಾಮದಲ್ಲಿ.
ಹ್ಞೂ
ಅವರು ಸಾಲಿಗ್ರಾಮದಕ್ಕೆ ಬಂದರೆ ಪುಟ್ಟಸ್ವಾಮಿ ಅವ್ರು ನೋಡಿದ್ರೆ ಅಮ್ಮಂಗೆ ಏನೋ ಒಂಥರ ಖುಷಿ, ಅವ್ರಿಗೆ ಮಗುಗೆ ಕೂರಿಸ್ಕೊಂಡು ಅವ್ರಿಗೆ ಮಾತಾಡಿಸಿ, ಯಾಕಂದರೆ ಮೊದಲೇ ಮಾತು ಕೊಟ್ಬಿಟ್ಟಿದ್ದಲ್ಲ ಅವರು.
ಹ್ಞೂ ಹೌದು, ತೊಟ್ಲಲ್ಲಿ ಇದ್ದಾಗಲೇ ಮಾತು ಕೊಟ್ಟಿದ್ರು,
ತೊಟ್ಲಲ್ಲಿದ್ದಾಗೆ 1 ರೂಪಾಯಿ ಇಟ್ಬಿಟ್ಟು ತೊಟ್ಲಿಗೆ ಇವಳು ನನ್ನ ಮನೆ ಸೊಸೆ ಅಂತ ಹೇಳ್ಬಿಟ್ಟಿದ್ರು.
ಇಟ್ಬಿಟ್ಟು ನನ್ನ ಮನೆ ಸೊಸೆ
ಹಾಗಾಗಿ ಮೆಂಟಲಿ ಅವ್ರಿಗೇನು ಗೊತ್ತಿಲ್ಲ, ಇಬ್ರಿಗೂ ಗೊತ್ತಿಲ್ಲ, ಮುತ್ತುರಾಜ್ಗಾಗಲಿ ಪಾರ್ವತಿ ಅಮ್ಮಗಾಗಲಿ ಯಾರಿಗೂ ಗೊತ್ತಿರಲಿಲ್ಲ.
ಹೌದು ಹೌದು ಹೌದು.
ಬಟ್ ಅವ್ರದ್ದು ಇನ್ಫ್ಲೂಯೆನ್ಸು, ಮ್ಯೂಸಿಕಲ್ ಇನ್ಫ್ಲೂಯೆನ್ಸು ಇವರಿಬ್ಬರು ಇವ್ರಿಗೆ ಪಾರ್ವತಮ್ಮ Rajkumar ಆಗ್ಬಿಟ್ಟಿದೆ ಅಷ್ಟೊತ್ತಿಗೆ. ಆಮೇಲೆ ಇವ್ರ ತಂದೆ ಬರೀ SSLC, but ಅವ್ರ ತಾಯಿ ನೋ ಎಜುಕೇಷನ್. ಬಟ್ ಅಮ್ಮ ನಂಗೆ ಹೇಳಿದ್ದು, she was more than a educated person because she was civilised.
ಹ್ಞೂ
She was more civilised because ಅಮ್ಮ ಏನೇ ಕೇಳಿದ್ರೇನೋ she to say yes. ಅಂದರೆ ಯಾವುದೇ ಒಂದು ಪ್ರೋಗ್ರೆಸಿವ್ ಥಾಟ್ಸ್ ಇದ್ದರೆ ಅವ್ರ ತಾಯಿ she used to encourage. So ಹಾಗಾಗಿ ಅವ್ರ ತಂದೆ ಮಾರ್ಕೆಟ್ಗೆ ಹೋಗಿ ಬೆಂಗಳೂರಿಂದನೋ ಮೈಸೂರಿಂದನೋ ಎಲ್ಲರ ಊರಿಗೆ ಹೋಗಿ ಬಂದಾಗ ಅವ್ರು ಏನು ತರ್ತಿದ್ರೋ ಪರವಾಗಿಲ್ಲ, ಅಮ್ಮಂಗೆ ಪುಸ್ತಕಗಳು ತಂದು ಕೊಡೋರು.
ಹ್ಞೂ
ಒಳ್ಳೊಳ್ಳೆ ಕತೆ ಪುಸ್ತಕಗಳು, ಕಾದಂಬರಿಗಳು, ನಾನು ದೊಡ್ಡದೇನಲ್ಲ, ಚಿಕ್ಕ ಚಿಕ್ಕ ಪುಸ್ತಕಗಳು, ಕಾದಂಬರಿಗಳು ಎಲ್ಲ ಕೊಟ್ಟಿದ್ದಕ್ಕೆ ಅಮ್ಮಂಗೆ ಮೈಂಡಲ್ಲಿ 5 ವರ್ಷಕ್ಕೆ 8 ವರ್ಷಕ್ಕೆ ಇನ್ಸ್ಟಿಲ್ ಆಗ್ಬಿಡ್ತು, ನಮ್ಮದು ಲಿಟ್ರೇಚರ್ ಏನೋ ಇದೆ. By the time she reach 7th standard, ಅಮ್ಮ had read most of the works of Devudu Narasimhashastri, Anakru, Tarasu, Shivaram Karanth. So ಅಮ್ಮಂಗೆ ಒಂದು ನಾಲೆಡ್ಜ್ ಬ್ಯಾಂಕ್ಗೆ ಭಾರಿ influence was the Swamini's discourses, ಅಂದರೆ ಅವ್ರದ್ದು ಉಪದೇಶಗಳೆಲ್ಲ ಒಂದು ಮಾತುಕತೆಗಳು ಅಬೌಟ್ ವೆಸ್ಟ್ ಬೆಂಗಾಲ್, ಟ್ಯಾಗೋರ್, ಗೀತಾಂಜಲಿ ಅದೊಂದು.
ಹ್ಞೂ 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 ಹ್ಞೂ
ಎರಡನೇದು ಅವರು ತಂದೆ ಅಪ್ಪಾಜಿಗೌಡರು ತಂದು ಕೊಟ್ಟಿದ್ದ ಎಲ್ಲ ಪುಸ್ತಕಗಳು.
ಹ್ಞೂ ಹ್ಞೂ
ಆವಾಗಲೇ ಅವ್ರಿಗೆ ಅಮ್ಮಂಗೆ 7ನೇ ಕ್ಲಾಸ್ಗೆ ಎಲ್ಲ ಈ MK Indra ಆಗಲಿ, ತ್ರಿವೇಣಿ ಆಗಲಿ, ಅವ್ರದ್ದೆಲ್ಲ ವರ್ಕ್ಸ್ ಓದ್ಬಿಟ್ಟಿದ್ರು ಅವರು.
ಹ್ಞೂ ತ್ರಿವೇಣಿ. ಹ್ಞೂ ಹ್ಞೂ
ಸೊ ಅವ್ರು ಓದ್ಬೇಕಾದ್ರೆ ಅವ್ರಿಗೆ ಮನಸ್ಸಲ್ಲಿ ರೀಲ್ಸ್ ಓಡ್ತಾ ಇತ್ತು.
ಹ್ಞೂ
ಸೊ ಆ ಎನ್ವಿರಾನ್ಮೆಂಟ್ ಇದೆಯಲ್ಲ, ಹಳ್ಳಿ ವಾತಾವರಣ, ಅನ್ಡೈಲ್ಯೂಟೆಡ್, ಅನ್ಪೊಲ್ಯೂಟೆಡ್.
ಹೌದು
ಅಲ್ಲಿ ಎಷ್ಟು ಅವರು ಆ ಪುಸ್ತಕಗಳು ಓದ್ತಾಯಿದ್ರು, ಎಷ್ಟು ಸ್ಕೂಲ್ಗೆ ಹೋಗಿ ಬರ್ತಾಯಿದ್ರು, ಎಷ್ಟು ಒಡನಾಟ ಮಾಡ್ತಾಯಿದ್ರು. The personality of ಅಮ್ಮ ಬಿಗ್ಯಾನ್ ಟು ಗ್ರೋ. ಅಂದರೆ ಒಂದು ಹೆಣ್ಮಗು ಇಂಟ್ರೋವರ್ಟ್ ಆಗ್ಬೋದಿತ್ತು ಆ ಅಂತ ಕುಗ್ರಾಮದಲ್ಲಿ, but she became extrovert.
ಹೌದು ಹೌದು ಹೌದು.
She mastered the art of communication.
ಹ್ಞೂ
ಮೂರನೇದಾಗಿ she acquired very good literary knowledge about Karnataka.
ಹ್ಞೂ
ಸರಿ, ಅವರು 10ನೇ ಕ್ಲಾಸ್ ಬರೋಷ್ಟೊತ್ತಿಗೆ ಮುತ್ತುರಾಜು ವಾಸ್ ರೆಡಿ.
ಹ್ಞೂ
ಬಟ್ ಅವ್ರಿಗೆ ಒಂದು ಬೇಜಾರು ಏನಾಗಿದೆ ಅಂದರೆ, ಆ ಕಾಲಘಟ್ಟದಲ್ಲಿ ಸುಮಾರು 1951 or 52, ಅಮ್ಮಂಗೂ ಕರೆಕ್ಟಾಗಿ ಜ್ಞಾಪಕ ಇಲ್ಲ, ಸಿಂಗನೂರು ಪುಟ್ಟಸ್ವಾಮಿ ಅವರು ತೀರೋಗ್ತಾರೆ.
ಹ್ಞೂ ಹೌದು.
Rajkumar ಅವರು ಅಂದರೆ ಮುತ್ತುರಾಜು ಬರ್ತಾರೆ ಹೋಗ್ತಾರೆ, ಅದೆಲ್ಲ ಅವ್ರಿಗೆ ಜ್ಞಾಪಕ ಇದೆ. ಬಟ್ ಒಂದು ಇನ್ಸಿಡೆನ್ಸು ಅಮ್ಮ ಟೋಲ್ಡ್ ವೆರಿ ವಿವಿಡ್ಲಿ,
ಹ್ಞೂ
ಇದು ಎಲ್ಲ ಕಡೆ ಬಂದಿದೆ, ಬಟ್ ಅದನ್ನು ರಿಪೀಟ್ ಮಾಡಿದ್ರು ಅಮ್ಮ.
ಹೇಳಿ ಹೇಳಿ ಪರವಾಗಿಲ್ಲ.
ಒಂದು ಸತಿ ಮುತ್ತುರಾಜು ಊರಿಗೆ ಹೋಗ್ತಾರೆ ಗಾಜನೂರಿಗೆ. ಆವಾಗ ಪುಟ್ಟಸ್ವಾಮಿ ಅವ್ರು ಹೇಳ್ತಾರೆ, ಮುತ್ತು ಹೋಗಿ ಇವ್ರಿಗೆ ಕರ್ಕೊಂಬಂತಾರೆ, ಪಾರ್ವತಮ್ಮರ, ಪಾರ್ವತಿ ನಾನು ನೋಡಬೇಕು, ಪಾರ್ವತಿ ಕರ್ಕೊಂಬಂತಾರೆ.
ಹ್ಞೂ ಪಾರ್ವತಿನ ಕರ್ಕೊಂಬ.
ಇವ್ರಿಗೆ ಖುಷಿ ಆಗ್ಬಿಡುತ್ತೆ, 50 ಪೈಸೆ ಸಿಗ್ತಲ್ಲ, ಸೈಕಲ್ ಬಾಡಿಗೆ ಎತ್ಕೊಂಡು ಹೋಗೋದು, ಹೋಗಿ ಹೋಗಿ ಕರ್ಕೊಂಬಂದಿದ್ದಾರೆ.
ಹ್ಞೂ ಹ್ಞೂ ಸೈಕಲಲ್ಲಿ ಹೋಗೋದು. ಹ್ಞೂ
ಮಧ್ಯೆ ಯಾಕೋ ಇಷ್ಟು ಲೇಟು ಅಂತ ಕೇಳಿದ್ದಾರೆ. ಅಲ್ಲ ಲೇಟ್ ಏನಿಲ್ಲ ಅಂದಿದ್ದಕ್ಕೆ ಮೊದಲೇ ವರದಪ್ಪಂಗೆ ಸೆಟಪ್ ಮಾಡಿಬಿಟ್ಟಿದ್ದಾರೆ, ಹೇಳ್ಬೇಡ ಏನೋ ಬೇಡತ್ತ. ಆಮೇಲೆ ಪಾರ್ವತಿ ಹೇಳ್ಬಿಟ್ರೆ, ಮಾವ ಈ ಥರ ನೋಡಿ ನಾನು ಇವ್ರಿಗೆ ಮೂಗುತಿ ಆಮೇಲೆ ಇದೆಲ್ಲ ಕೇಳಿದೆ, ಅದಕ್ಕೆ ಸಂತೆಯಲ್ಲಿ ನಿಲ್ಲಿಸ್ಬಿಟ್ಟು ಎಲ್ಲ ಕೊಡಿಸಿದ್ರು.
ಹ್ಞೂ ಹ್ಞೂ
ಅವ್ರ ತಂದೆ ಏನೋ ಇವಾಗಲೇ ನೀನು ಇಷ್ಟೊಂದು ಮುತುವರ್ಜಿ ಮಾಡ್ತೀಯ ನಿಂದು ಭಾವಿ ಪತ್ನಿಗೆ, ಇನ್ನು ಮದುವೆ ಆದಮೇಲೆ ಹೆಂಗು ಅಂತ ಹೇಳಿದ್ದಕ್ಕೆ ಇವ್ರು ಓಡೋಗ್ಬಿಟ್ಟಿದ್ದಾರೆ.
ಹಾಂ.
Rajkumar ಮುತ್ತುರಾಜ್ ಓಡೋಗ್ಬಿಟ್ಟಿದ್ದಾರೆ. ಆಮೇಲೆ ಹೇಳ್ರಂತೆ, ನೋಡು ವರ್ಧ, ನಾನು ಎಷ್ಟು ಮರೆ ಮಾಚಿ ಇವಳಿಗೆ ಎಷ್ಟು ಜೋಪಾನ ಕರ್ಕೊಂಬಂದಿದ್ದೀನಿ, ಅಪ್ಪಾಜಿ ಮುಂದೆ ಇವರು ಎಲ್ಲ ಹೇಳ್ಬಿಟ್ಲು, ಲೋಲಾಕ್ ಎಲ್ಲ ಕೊಡಿಸಿದ್ದು ಅಂತ.
ಹ್ಞೂ ಹ್ಞೂ ಲೋಲಾಕು ಕೊಡಿಸಿದ್ದು ಇದೆಲ್ಲ ಹೇಳ್ಬಿಟ್ರು.
ಸೊ ಅದು ಭಾಳ ಅಮ್ಮಂಗೆ ಭಾಳ ವಿವಿಧ ಜ್ಞಾಪಕ ಇತ್ತು.
ಹ್ಞೂ ಹ್ಞೂ
ಅದನ್ನು ಹೇಳ್ಕೊಂಡು ಅವರು she went back into the memories. ಹೇಳಿದ್ರು, ನೋಡಿ ಇವಾಗ ಹಳ್ಳಿ ಜೀವನ, ಆ ಹಳ್ಳಿ ಸೊಗಡು, ಆ ಮುಗ್ಧತೆ ಕಾಲಕ್ರಮೇಣವಾಗಿ ಕಳೆದೋಗ್ಬಿಟ್ಟಿದೆ. ಬಟ್ ಆ ಮೆಮೊರೀಸು ಭಾಳ ಬ್ಯೂಟಿಫುಲ್ ಆಗಿರುತ್ತೆ.
ಹೌದು.
Probably next time when we sit Manjunath will talk about these ಅಂತ ಹೇಳ್ತಾರೆ.
ಹ್ಞೂ
So we went to the next level. ಅಂದರೆ we went to Saligrama. ಅದ್ರ ಜೊತೆಗೆ ಅಮ್ಮ ಆಲ್ಸೋ ಸೆಂಟರ್ಸ್ ಟು
ಹ್ಞೂ
ಗಾಜನೂರು, ತಾಳ್ವಾಡಿ ಅಲ್ಲಿಗೆಲ್ಲ ಕಳಿಸಿದ್ರು.
ಹ್ಞೂ ಹ್ಞೂ
ನಾನು ಅಫ್ಕೋರ್ಸ್ ನನಗೇನು ಗಾಜನೂರು ಹೊಸದೇನಲ್ಲ, ತಾಳ್ವಾಡಿ ಹೊಸದಲ್ಲ.
ಹ್ಞೂ
As a matter of fact ನಾನು ಅಫಿಷಿಯಲಿ ಟೂರ್ ಹೋದಾಗ ಮೈಸೂರಿಗೆ I used to cover these areas.
ಹ್ಞೂ ಹ್ಞೂ
ಹಾಗಾಗಿ ನನಗೆ ಅದು ಟೋಪೋಗ್ರಫಿ, ಜಿಯೋಗ್ರಫಿ ಗೊತ್ತಿತ್ತು. ಅಮ್ಮ ಏನು ಮಾಡಿದ್ರು, in the research methodology ಅಮ್ಮ ಕ್ಲೀನಾಗೆ ಗೋವಿಂದಣ್ಣನ ಕರೆದ್ರು, ಗೋವಿಂದರಾಜ್, ಎಸ್ ಎ ಗೋವಿಂದರಾಜ್ ಅವ್ರಿಗೆ ಕರೆದು ಗಾಜನೂರಲ್ಲಿ ಯಾವ್ದಾದ್ರು ಕನೆಕ್ಷನ್ಸ್ ಇದೆ ಅದನ್ನೆಲ್ಲ ಕೊಡು ಹೆಸರುಗಳು ಅಂತ ಹೆಸರು ಕೊಟ್ಟರು. ನಾವು ಪೂರ್ವಭಾವಿಯಾಗಿ ಅಪಾಯಿಂಟ್ಮೆಂಟ್ಸ್ ತೊಗೊಂಡು ನಾಗತ್ತೆ ಅವ್ರದ್ದು ಮಗ ಗೋಪಾಲ್ ಅವರು ಆ ಮನೆ ಇನ್ಚಾರ್ಜ್.
ಹ್ಞೂ
ಅಂದರೆ ಅಷ್ಟೊತ್ತಿಗೆ ಅಣ್ಣವರು, ನಾವು ಹೋಗೋಷ್ಟೊತ್ತಿಗೆ ಅಣ್ಣವ್ರ ಮನೆಯೆಲ್ಲ ಕಟ್ಬಿಟ್ಟಿದ್ರು.
ಹ್ಞೂ ಹ್ಞೂ
ಸೊ ನಾವು ಹೋದಾಗ Gopal led us to all the places.
ಹ್ಞೂ
ಅಂದರೆ ಅವ್ರದ್ದು ಬಾಲ್ಯದ ಗೆಳೆಯರು ಒಬ್ಬರೇ ಇಬ್ಬರಿದ್ರು. ಆಮೇಲೆ ಅವ್ರದ್ದು ತೋಟ, ಅವ್ರ ಸ್ಕೂಲು, ಅವ್ರದ್ದು ಊರು, ಕೇರಿ.
ಹ್ಞೂ
ಸೊ ಇದನ್ನೆಲ್ಲ ನಮಗೆ ಅವರು ಪರಿಚಯ ಮಾಡಿ then ಅಲ್ಲಿಂದ ನಮ್ಮದು ಜರ್ನಿ ಸ್ಟಾರ್ಟ್ ಆಯಿತು ಪುಸ್ತಕದ್ದು. ಅಮ್ಮಂಗೆ ಕೇಳಿದ್ವಿ ನಾವು, ಅಮ್ಮ ಈ ಥರ ಈ ಊರಲ್ಲೆಲ್ಲ ಬಾಗಿಲೆಲ್ಲ ಯಾಕೆ ಇಷ್ಟು ಚಿಕ್ಕದು, ಬಾಗಿಲು 4 ಅಡಿ ಮೇಲಿಲ್ಲ, ಎಲ್ಲ ಚಿಕ್ಕ ಬಾಗಿಲು.
ಹೌದು, ಚಿಕ್ಕ ಬಾಗಿಲು, ತಲೆ ತಗ್ಸೇ ಒಳಗೆ ಹೋಗ್ಬೇಕು.
ಕೇಳಿದ್ವಿ ಯಾಕೆ ಅಂತ, ತಲೆ ತಗ್ಸೋಬೇಕು ಯಾಕೆ ಯಾಕೆ ಅಂತ ಕೇಳಿದ್ವಿ. ಇಲ್ಲ, ಅದು ಒಂದು ರುಟೀನ್ ಅದು.
ಹ್ಞೂ
ಏನು, ಮನೆಗೆ ಬರೋಕ್ಕಿಂತ ಮುಂಚೆ, ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ತಲೆ ತಗ್ಸ್ಬಿಟ್ಟು ಬಾ ಅಂದರೆ ಈಗೊಂದು ಪಕ್ಕದಲ್ಲಿ ಇಟ್ಬಿಟ್ಟು ಬಾ ಅಂತ.
ಹ್ಞೂ
ಇದು ಒಂದು ಅದಕ್ಕೆ ಒಂದು ಅರ್ಥ.
ಹ್ಞೂ
ಆಮೇಲೆ ನಾವು ಕೇಳಿದ್ವಿ, ಇಷ್ಟೆಲ್ಲ ಕುಗ್ರಾಮ ಅಲ್ಲ ಇದು, ಅವು ಮುತ್ತುರಾಜ್ ಏನು ಮಾಡ್ತಾಯಿದ್ರು ಅಂತ. ಏನಿಲ್ಲ, ಸ್ಕೂಲ್ಗೆ ಹೋಗ್ತೀನಿ ಅಂತ ಹೋಗ್ತಾ ಇದ್ರಂತೆ, ಹೋಗ್ತಾ ಇರಲಿಲ್ಲ. ಅಲ್ಲಿ ಫೀಲ್ಡ್ಗೆ ಹೋಗ್ಬಿಡೋದು, ಇಲ್ಲ ದನ ಕಾಯಿಸೋದು, ಇಲ್ಲಾಂದರೆ ಮೇಳೆಗೆ ಇದಕ್ಕೆ ಹೋಗ್ಬಿಡೋದು, ಆಚೆಗಡೆ ಹೋಗ್ಬಿಡೋದು.
ಹ್ಞೂ ಹ್ಞೂ ಹ್ಞೂ
ತುಂಟ ತುಂಟ ತುಂಟ, ಆ ತುಂಟತನಕ್ಕೆ ಮಿತಿನೇ ಇರಲಿಲ್ಲ. ಬಟ್ ಏನಂದರೆ ಅವ್ರಿಗೆ ಭಾಳ ಭಯ ಇದ್ದಿದ್ದು ಅವರಪ್ಪಂದು. ಯಾಕಂದರೆ ಅವರೊಂಥರ ರಾಕ್ಷಸ ಪಾತ್ರಗಳಲ್ಲಿ ಎಷ್ಟು ಅದ್ಭುತವಾದ ನಟ ಅಂದರೆ ಮನೆಯಲ್ಲೂ ಹಂಗೆ.
ಹೌದು ಹೌದು ಹೌದು. ಹ್ಞೂ ಹ್ಞೂ
ಮುತ್ತುರಾಜು ಆಗಲಿ, ವರದರಾಜು ಆಗಲಿ, ಇಲ್ಲಾಂದರೆ ಶಾರದಮ್ಮ ಆಗಲಿ, ಇಲ್ಲಾಂದರೆ ನಾಗತ್ತೆ ಆಗಲಿ, ಎಲ್ಲರೂ ಅವ್ರು ಬಂದರೆ ಗಪ್ಚುಪ್.
ಶಾರದಮ್ಮ.
ಹಾಗಾಗಿ ಡಿಸಿಪ್ಲಿನ್ ಬಂದ್ಬಿಡಿತ್ತು ಅವ್ರಿಗೆ.
ಹ್ಞೂ
ಮುತ್ತುರಾಜಿಗೆ ಬಂದ್ಬಿಡಿತ್ತು. ನ್ಯಾಚುರಲಿ ನಮಗೂ ಅದು ರಬ್ ಆಫ್ ಎಫೆಕ್ಟ್ ಇತ್ತೇ ಇತ್ತು. ಬಟ್ ಏನಪ್ಪ ಅಂದರೆ ನಮ್ಮ ತಂದೆ ತಾಯಿ ಸ್ವಲ್ಪ ಲಿಬ್ರಲ್ಲು, ಮುತ್ತುರಾಜು ಅವ್ರ ತಂದೆ ತಾಯಿ ಭಯಂಕರ ಸಿಟ್ಟು, ತಾಯಿ ಅಲ್ಲ ತಂದೆ.
ತಂದೆ.
ಹಂಗಾಗಿ ಬೆಳೆಯುವ ವಯಸ್ಸಲ್ಲಿ ನಮಗೆ, ಅಂದರೆ ಟೀನೇಜ್ ಬರೋಕ್ಕಿಂತ ಮುಂಚೆಯೇ ನಮಗೆ ಆಮೇಲೆ ವರದಪ್ಪ, ಶಾರದಮ್ಮ, ನಾಗತ್ತೆ ಅವ್ರ ಜೊತೆ ಎಲ್ಲ ಒಂಥರ ಫ್ರೆಂಡ್ಶಿಪ್ ಆಗ್ಬಿಟ್ಟಿತ್ತು.
ಹ್ಞೂ
So we are more of gang of friends than relatives.
ಹ್ಞೂ
ನನಗೆ ಭಾಳ ಇಷ್ಟ ಆಗಿದ್ದು, ಭಾಳ ಖುಷಿ ಪಟ್ಟಿದ್ದು ಅಂತ ದಿನಗಳು, ನಾನಾಗಲಿ, ವರದಪ್ಪ ಆಗಲಿ, ನಾಗತ್ತೆ ಆಗಲಿ, ಇಲ್ಲ ಶಾರದಾ ಆಗಲಿ, ಕೇರೆ ಮಾಡ್ಬೇಕಾರೆ ಕೇರೆ ಮಾತಾಡೋದು. Muthuraju as usual very naughty ಅಂತೆ, ಆಟ ಆಡ್ತಾರೆ, ಅಲ್ಲಿ ಯಾರು ನೋಡ್ತಾ ಇದ್ರೆ ಹಿಂಗೆ ಕಾಯಿ ನಿಂತ್ಬಿಡೋದು, ಕಾಯಿ ನಿಂತು ಅವ್ರು ಸಿಗ್ಬಿಡೋದು, ಇವರಿಗೆ ಗೊತ್ತಾಗೋದು.
ಹ್ಞೂ ಹ್ಞೂ
ಸೊ ಅದೆಲ್ಲ ಚೇಷ್ಟೆಗಳಲ್ಲಿ ಮಾಡ್ತಾ ಇರೋದಂತೆ. ಆಮೇಲೆ ಅವಾಗ ಆ ಕಾಲಘಟ್ಟದಲ್ಲಿ ಅಮ್ಮಂಗೆ 10th standard ಬರುತ್ತೆ. She goes for lower secondary exams ಹೋಗೋಕ್ಕಿಂತ ಮುಂಚೆ ಈ ಅನಾಹುತ ಆದಮೇಲೆ, ಅಂದರೆ ದಿಢೀರ್ನೆ ಇವ್ರದ್ದು ಏರುಪೇರು ಆಗಿದೆ ಹೆಲ್ತು, ಸಿಂಗ್ಲಾರ್ ಪುಟ್ಟಸ್ವಾಮಿ ಅವರು.
ಹ್ಞೂ ಹ್ಞೂ
ಆವಾಗ ಮದುವೆಗೆ ಅವರು ರಾಜಿ ಆಗಲೇಬೇಕಾಯಿತು. And then she said okay, ಇವಾಗ ನಾನೇನು ಮಾಡೋಕ್ಕಾಗೋದಿಲ್ಲ, ನಾನು ಮದುವೆ ಆಗ್ತೀನಿ ಅಂತ ಅದು ಒಪ್ಪಿಗೆ ಕೊಡ್ತಾರೆ.
ಹ್ಞೂ
ಆವಾಗ ಅವ್ರಿಗೆ June 25, 1953
ಹ್ಞೂ
ನಂಜನಗೂಡಲ್ಲಿ ರಾಣೋಜಿ ಚೌಲ್ಟ್ರಿ ಅಲ್ಲಿ ಅವ್ರಿಗೆ ಮದುವೆ ಆಗುತ್ತೆ.
ಹೌದು
ಮುತ್ತುರಾಜು ಅವರು ಅವಾಗ ಇನ್ನೂ ಮುತ್ತುರಾಜು ಆಗಿದ್ದರು.
ಹೌದು.
ಹಿಂದಿನ ದಿವಸನೇ ಅವರು ಒಂದು ನಾಟಕ ಮುಗಿಸ್ಕೊಂಡು ಬಂದರು ಇದಕ್ಕೆ ಚೌಲ್ಟ್ರಿಗೆ.
ಹ್ಞೂ
ಚೌಲ್ಟ್ರಿ ಬಂದಾಗ ಇನ್ನೂ ಗ್ರೀಸ್ ಟ್ರೇಸಸ್ ಹಾಗೇ ಇತ್ತು.
ಹೌದು
ಕೇಳಿದ್ರೆ ಇಲ್ಲ, ಏನು ಮಾಡೋದು ನಂದು ಜೀವನ ಹಿಂಗೆ, ಯಾಕಂದರೆ ಅಪ್ಪಾಜಿ ಹೋದ್ಮೇಲೆ, ಸಿಂಗನೂರು ಪುಟ್ಟಸ್ವಾಮಿ ಹೋದ್ಮೇಲೆ ನಾನೇ ಈ ಮನೆಗೆ ಅಪ್ಪ.
ಹೌದು.
ಸೊ ಹಾಗಾಗಿ at any given point of time ಯಾವುದೇ ಕಾರಣಕ್ಕೂ ನಾನು ನಂದು ಅಣ್ಣ ತಮ್ಮಂದರು, ನನ್ನ ತಮ್ಮಂದರು, ನನ್ನ ತಂಗಿಯರು, ಅವ್ರ ಶ್ರೇಯಕ್ಕೆ ನಾನೇ ಹೊಣೆ ಅಂದಾಗ ಅಮ್ಮಂಗೆ ಗೊತ್ತಾಯ್ತಂತೆ, ಈತ ಭಾರಿ ರೆಸ್ಪಾನ್ಸಿಬಲ್ ಪರ್ಸನ್. ಅಟ್ 24 ಭೌತಿಕವಾಗಿ ಅಪ್ಪಾಜಿ, I mean Rajkumar had developed that concept of that he is going to be the caretaker, mentor and is going to take care of everyone.
ಹ್ಞೂ ಹ್ಞೂ
ಅಮ್ಮಂಗೆ ಖುಷಿ ಆಯ್ತಂತೆ, ಈ ಕಾಲಘಟ್ಟದಲ್ಲಿ ಯಾರು ಇಷ್ಟೆಲ್ಲ ಮಾಡ್ತಾರೆ. ಆವಾಗ ಮದುವೆ ಆದಾಗ ಅವಾಗ she was happy, ಈ ಥರ ನಾನು ಒಬ್ಬ ಒಳ್ಳೆ ವ್ಯಕ್ತಿನ ಮದುವೆ ಆಗಿದ್ದೀನಿ, ಮುಗ್ಧ ಇದ್ದಾನೆ, he is innocent but he is not irresponsible, ಅದು ನಂಗೆ ಖುಷಿ ಆಯಿತು ಅಂತ ಅಮ್ಮ ಹೇಳಿದರು.
ಹ್ಞೂ
ರಾಣೋಜಿ ಚೌಲ್ಟ್ರಿಲಿ ಅವ್ರದ್ದು ಮದುವೆ ಆಗುತ್ತೆ. ಆ ಟೈಮಲ್ಲಿ ಮುತ್ತುರಾಜು ಅವರು ಲೋನ್ ತೊಗೊಂಡಿರ್ತಾರೆ.
ಹೌದು.
ಮದುವೆಗೋಸ್ಕರ ಲೋನ್ ತೊಗೊಂಡಿರ್ತಾರೆ. ಯಾರ ಹತ್ರ, ನಾನು ಹೆಸರು ಬೇಕಿಲ್ಲ, ಬಟ್ ಆ ಡ್ರಾಮಾ ಕಂಪ್ನಿಗಳಲ್ಲಿ ಎಲ್ಲಿ ಕೆಲಸ ಮಾಡ್ತಿದ್ದಲ್ಲ ಅವ್ರ ದುಡ್ಡು ತೊಗೊಂಡಿರ್ತಾರೆ.
ಹೌದು,
ಆಯಿತು, ಒಂದು 200 ಜನ ಬಂದಿರಂತೆ ಮದುವೆಗೆ. ಸ್ಮಾಲ್ ಆ್ಯಂಡ್ ನೀಟ್ ಮ್ಯಾರೇಜ್ ಮುಗಿಸ್ಕೊಂಡು ಹೋದ್ಮೇಲೆ Rajkumar ಮುತ್ತುರಾಜ್ ಅವ್ರಿಗೆ ಮದುವೆನೂ ಆಯ್ತಪ್ಪ, ಫಸ್ಟು ಹೊರ ಇದ್ದಿದ್ದು ತೊಗೊಂಡಿರೋ ಸಾಲ, ಇದನ್ನು ಹೆಂಗೆ ತೀರಿಸೋದು, ಅದ್ರ ಜೊತೆಗೆ ಮೊದಲೇ ವರದರಾಜು,
ಹ್ಞೂ
ನಾಗತ್ತೆ ಆ್ಯಂಡ್ ಶಾರದಾ ಅವ್ರು ನೋಡ್ಕೋಬೇಕು, ಅದ್ರ ಜೊತೆಗೆ ಇನ್ನೊಂದು ಹೊಸ ಜೀವ ಅಲ್ಲಪ್ಪ, ಹೆಂಗೆ ನೋಡ್ಕೋಬೇಕು, ನಾಳೆ ಏನು ಅನ್ನೋ ಒಂದು ಕಾಲಘಟ್ಟಕ್ಕೆ ಇವರಿಬ್ಬರು ಇದ್ದರು.
ಹ್ಞೂ
ಆ ಟೈಮಲ್ಲಿ ಅಷ್ಟೊತ್ತಿಗೆ ಪಾರ್ವತಮ್ಮ ಅವ್ರಿಗೆ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಮುಗ್ದಿತ್ತು.
ಹ್ಞೂ
ಆ ಟೈಮಲ್ಲಿ ಅವ್ರಿಗೆ ಒಂದು ಕ್ಯಾಂಪ್ಗೆ ಹೊರಡ್ತಾರೆ.
ಹ್ಞೂ
ಆ ಕ್ಯಾಂಪ್ಗೆ ಹೊರಟಾಗ ನೆಕ್ಸ್ಟ್ ಒಂದು ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಆಗುತ್ತೆ.
ಹ್ಞೂ.
ಅದೇ HLN ಸಿಂಹ ಅವರು ಎಂಟ್ರಿ ಕೊಡ್ತಾರೆ.